ಎಲ್ವಿರಾ ಮೇಡಮ್ ಅವರೇ, ಎಲ್ಲ ಸ್ನೇಹಿತರೆ, I would love to see them, please. I would love to see them. ಈ ಕಾರ್ಯಕ್ರಮದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿ ಮಾನ್ಯ ಸ್ನೇಹಿತ ಮಿಸ್ಟರ್ ವಿಠಲ್ ಅವ್ರ ಜೊತೆಗೆ ಒಂದು ಸಣ್ಣ ಕೋರಿಕೆ ಮಾಡ್ಕೊಂಡಿದ್ದೀನಿ. ಅವ್ರನ್ನ ಸನ್ಮಾನ ಮಾಡೋಕ್ಕಿಂತ ಮುಂಚೆ ನನ್ನ ಕೆಲವು ಜೀವನದ ಕೆಲವು ರಹಸ್ಯಗಳನ್ನು ನಿಮ್ಮ ಮುಂದೆ ಬಿಚ್ಚಿಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಬಹುಶಃ ಇದನ್ನು ಎಲ್ಲೂ ಕೂಡ ಹೇಳಿಲ್ಲ, ನನ್ನ ಹೆಂಡತಿಗೂ ಕೂಡ ನಾನು ಈ ವಿಷಯಗಳನ್ನು ಹೇಳಿಲ್ಲ. ನಾನೀಗ ಅದನ್ನು ಹೇಳಲಿಕ್ಕೆ ನಿಮ್ಮಿಂದ ಅನುಮತಿ ಕೇಳ್ತೇನೆ. ಮತ್ತು ಈಗ ನೀವು ನೋಡುವ ಧರ್ಮ ಸುಮಾರು 40, 50, 60ನೇ ದಶಕದ ಧರ್ಮ ಆಗಿರಲಿಲ್ಲ. ಕಾಫಿ ತೋಟದ ಒಬ್ಬ ದಿನಗೂಲಿ ನೌಕರನ ಮಗನಾಗಿ ಸ್ಕೂಲ್ಗೆ ಬಂದಾಗ, ಮಾರ್ಗೋಲಿ ಅಂತ ಸ್ಕೂಲ್ ಅದು. ಕಾಫಿ ತೋಟದ ಮಧ್ಯದಲ್ಲಿ ಒಂದು ದೊಡ್ಡ ಕೆರೆ, ಆ ಕೆರೆ ಪಕ್ಕದಲ್ಲಿ ಒಂದು ಸಣ್ಣ ಶಾಲೆ, ಒಂದೇ ರೂಮ್ ಅದು. ಸರ್ಗೆ ಮತ್ತು ಮೇಡಮ್ಗೆ, ಅವರಿಬ್ಬರು ನನ್ನ ಗುರುಗಳು, ಸರ್ಗೆ ಮತ್ತು ಮೇಡಮ್ ಕೂತ್ಕೊಳ್ಳೋಕೆ ಒಂದು ಸಣ್ಣ ಜಾಗ ಇತ್ತು, ನೆನಪಿದೆ ನನಗೆ. ಅದರ ಪಕ್ಕದಲ್ಲಿ ಒಂದು ಉಪ್ಪಿಟ್ಟು ಮಾಡ್ಲಿಕ್ಕೆ ಒಂದು ಸಣ್ಣ ಜಾಗ ಇತ್ತು. ನಮಗೆಲ್ಲ ಒಂದು 4ನೇ ತರಗತಿ ತನಕ ಒಂದು ಕ್ಲಾಸ್, ಸ್ವಲ್ಪ ಸ್ವಲ್ಪ ಮಕ್ಕಳಿಗಿದ್ವಿ. ನನ್ನ ತಾಯಿ ಬಹುಶಃ ಪ್ರಥಮ ಬಾರಿಗೆ ಶಾಲೆಗೆ ಕರ್ಕೊಂಡು ಬಂದಾಗ ಇವನೇನಾಗ್ತಾನೋ ಏನೋ ಅಂತ ಗೊತ್ತಿರಲಿಲ್ಲ, ನನಗೂ ಅದೇನು ನೆನಪಿಲ್ಲ ಇವಾಗ. ಆದರೆ 4ನೇ ತರಗತಿ ಪಾಸಾಗುವ ತನಕ ನನಗೊಂದಷ್ಟು ವಿಷಯಗಳಿಗೆ ನೆನಪಾಗ್ತವೆ. ಹಣೆಗೆ ಕುಂಕುಮ ಇಟ್ಕೊಂಡು ದೇವ್ರ ಪೂಜೆ ಮಾಡಿ ಬರ್ತಾ ಇದ್ದಂಥ ನನ್ನ ಗುರುಗಳು, ಅವ್ರ ಜೊತೆಗೆ ಹಿಂದೆಯಿಂದ ನಡ್ಕೊಂಡು ಸುಮಾರು ದೂರ ನಡಿಬೇಕಿತ್ತು. ಘಟ್ಟದ ಹಳ್ಳ ಅಂತ, ಶಿಲ್ಪಿ ಘಟ್ಟದ ಹಳ್ಳ, ಅಲ್ಲಿ ಸರ್ದು ಮನೆ. ತುಂಬ ಆಮೇಲೆ ರಿಸರ್ಚ್ ಮಾಡಿದ್ದೆ ನಾನು ಏನೇನು ಅಂತ. ಅಲ್ಲಿಂದ ನಡ್ಕೊಂಡು ಬಂದು ಗದ್ದೆ ಮೇಲೆ ನಡ್ಕೊಂಡು ಬರಬೇಕಾಗಿತ್ತು. ನಡ್ಕೊಂಡು ಬಂದು ಬೆಳಗ್ಗೆ ಬರುವಾಗ ನಾವೆಲ್ಲ ಸೈಡ್ನಲ್ಲಿ ನಿಂತ್ಕೊಂಡಿರ್ತಿದ್ವಿ. ಈಗ ನನ್ನ ಮೇಡಮ್ ಎಷ್ಟು ಚಂದ ಕಾಣ್ತಾರೋ ಅಷ್ಟೇ ಚಂದದ ಮೇಡಮ್ ಅಲ್ಲಿ ನಾವೆಲ್ಲ ನಿಂತ್ಕೊಂಡು ಅವ್ರನ್ನ ಸ್ವಾಗತ ಮಾಡ್ತಾ ಇದ್ವಿ. ಒಂದು ದೊಡ್ಡ ಆಲದ ಮರ ಇತ್ತು, ಆಲದ ಮರಕ್ಕೆ ಬರುವಾಗ ನಾವೆಲ್ಲ ಸದ್ ನಿಂತ್ಕೊಳ್ಳೋದು, ಇನ್ವೈಟ್ ಮಾಡ್ತಾ ಇದ್ವಿ. 4ನೇ ತರಗತಿಗೆ ಬಂದಾಗ, ಅದು 4ನೇ ತರಗತಿ ಶಾಲೆ, ಅಲ್ಲಿ ಬಂದಾಗ ನನ್ನನ್ನು ಶಾಲೆಯಿಂದ ಕರ್ಕೊಂಡು ಹೋಗ್ಬೇಕಾಗಿತ್ತು. ನಮ್ಮಮ್ಮ ಬಂದಿದ್ರು. ಆವಾಗ ನಿಮಗೆ ಗೊತ್ತಿರಬೇಕು, ಬಡವರು ಮತ್ತು ಕೂಲಿ ಕಾರ್ಮಿಕರನ್ನ ಈ ಎಲ್ಲ ಶಿಕ್ಷಿತ ಸಮುದಾಯದವರು ಹೆಂಗೆ ನೋಡ್ಕೊಳ್ತಾರೆ ಅನ್ನೋದು ನನಗೆ ಆವಾಗ ಏನು ಕಂಪೇರ್ ಮಾಡುವಷ್ಟು ಶಕ್ತಿ ಕೂಡ ಇಲ್ಲ. ಸಣ್ಣ ಹುಡುಗ, 9 ವರ್ಷದ ಹುಡುಗ ಇರಬೇಕು. ಆವಾಗ ನಮ್ಮ ತಾಯಿಯನ್ನ ಎದುರುಗಡೆ ಕೂರಿಸ್ಕೊಂಡು ಭಾಳ ದೊಡ್ಡ ಗೌರವ ಅವತ್ತೇ ಕೊಟ್ಟಿದ್ರು. ಹಾಗಾಗಿ ಇವತ್ತಿಗೂ ಕೂಡ ನಾನು ಅವರು ಬಹಳ ಗೌರವದಿಂದ ನೋಡ್ಕೊಳ್ತಾನೆ. ಯಾಕಂತಂದ್ರೆ ಅಂತ ಕೂಲಿ ಕೆಲಸ ಮಾಡೋರಿಗೆ ಅದೇ ಹಳೆ ಬಟ್ಟೆ, ಆವಾಗ ಗೋಣಿ ಚೀಲ ಕಟ್ಕೊಂಡು ತೋಟ, ಕಾಫಿ ತೋಟ ಕೆಲಸಕ್ಕೆ ಹೋಗೋದು. ನೀವೆಲ್ಲ ಕಾಫಿ ತೋಟವನ್ನು ನೋಡಿಲ್ಲ, ಕೆಲಸ ಮಾಡೋರ್ನ ಯಾರೂ ನೋಡಲಿಲ್ಲ. ಹಾಗಾಗಿ ಗೋಣಿ ಚೀಲ ಕಟ್ಕೊಂಡು ಬಂದಿದ್ದಂಥ ಅಮ್ಮನನ್ನ, ತೋಟದಲ್ಲಿ ಕೆಲಸ ಮಾಡ್ತಿದ್ದ ಬಂದ ಅಮ್ಮನನ್ನ, ನಿನ್ಗೊಂದು ಮಾತು ಹೇಳ್ತಾನೆ, ನೆನಪಿದೆ ನನಗೆ, ನಮ್ಮ ಅಮ್ಮನಿಗೆ ಹೇಳಿದ್ದು, ನಿನ್ಗೊಂದು ಮಾತು ಹೇಳ್ತಾನೆ, ಇವನ ಹೆಸರನ್ನ ನೀವು ಬದಲಾವಣೆ ಮಾಡಬೇಕು. ಯಾಕೆಂತಂದ್ರೆ ನಮ್ಮಲ್ಲಿ 4 ಚಂದ್ರರಿದ್ದಾರೆ ಸರ್, ನಿಮಗೆ ನೆನಪಿದೆ ಅಂತ ತಿಳ್ಕೊಳ್ಳಿ. 4 ಜನ ಇವನ ಕ್ಲಾಸ್ನಲ್ಲಿ ಚಂದ್ರ ಅನ್ನುವ ಹೆಸರಿದ್ದಾರೆ. ಇವನ ಹೆಸರನ್ನ ಬದಲಾವಣೆ ಮಾಡಬೇಕು, ಯಾಕಂತಂದ್ರೆ ಎಲ್ಲರಿಗಿಂತಲೂ ಜಾಸ್ತಿ ಅಂಕ ತಗೊಂಡಿದ್ದಾನೆ. ಆದ್ರೆ ನಾಳೆ ಇಂಥ ಪ್ರಾಬ್ಲಮ್ ಇದ್ರೆ ಅದು ಅಂಕ ಆ ಕಡೆ ಈ ಕಡೆ ಮಿಸ್ ಆಗಿ ನಾಳೆ ಅವನಿಗೆ ಸೀಟ್ ಸಿಗದೆ ಇರ್ಬೋದು, ನಿನ್ನನ್ನು ಕಳಿಸಿದ್ರೆ, ಓದ್ಲಿಕ್ಕೆ ಕಳಿಸಿದ್ರೆ ಅಂತೇಳಿ ಚಂದ್ರನನ್ನ ಬದಲಾವಣೆ ಮಾಡಿದಂಥ ನನ್ನ ಬದುಕಿನ ಬಹಳ ದೊಡ್ಡ ಒಂದು ಘಟನೆ ಅದು. ಬಹುಶಃ ವಾರದಂತ್ಯದಲ್ಲಿ ಸಂಬಳ ಸಿಗುತ್ತೆ ನಮ್ಮ ಅಮ್ಮನಿಗೆ ಕೂಲಿ ಕೆಲಸ ಮಾಡಿ. ಆಮೇಲೆ ಅಲ್ಲಿಂದ ಆದಿತ್ಯವಾರ ಧರ್ಮಸ್ಥಳಕ್ಕೆ ಬೆಳಿಗ್ಗೆ ಟ್ರಾವೆಲ್ ಮಾಡಿ ಧರ್ಮಸ್ಥಳಕ್ಕೆ ಬಂದು ಚಂದ್ರನನ್ನ ಧರ್ಮನನ್ನಾಗಿ ಮಾಡಿದಂಥ ಅದೊಂದು ಘಟನೆ ಸರ್ಗೆ ಸಲ್ತದೆ. ಬಹುಶಃ 4ನೇ ತರಗತಿಯಿಂದ 9 ವರ್ಷದ ನಂತರ ನಾನು ಆಮೇಲೆ ನನ್ನ ಹೆಸರು ಬದಲಾವಣೆ ಆದದ್ದು. ವಾಪಸ್ ಬಂದು ನಮ್ಮಮ್ಮನನ್ನು ಮೀಟ್ ಮಾಡಕ್ಕೆ ಹೇಳಿದ್ರು. ಅಲ್ಲಿಂದ ಒಂದು ದಾಖಲೆ ತಗೋಬೇಕಾಗಿತ್ತು. ನಮ್ಮಮ್ಮನಿಗೆ ಆ ದಾಖಲೆ ಗೀಖಲೆ ಏನು ಗೊತ್ತಿಲ್ಲ. ನಮ್ಮಮ್ಮ ಓದು ಬರೆಯೋ ಅಮ್ಮ ಏನಲ್ಲ, ಅವ್ರು ಏನು ಹೇಳಿದ್ರು ಅದನ್ನು ಮಾತ್ರ ಮಾಡಿದ್ರು. ನಮ್ಮ ಅಪ್ಪ ಬರಲಿಲ್ಲ, ಯಾಕಂದ್ರೆ ಈ ಥರ ವಿಷಯಗಳಲ್ಲಿ ನಮ್ಮ ಅಪ್ಪ ಬರ್ತಾ ಇರಲಿಲ್ಲ. 4ನೇ ತರಗತಿ ತನಕ ಒಂದಷ್ಟು ಘಟನೆಗಳನ್ನು ನಿಮ್ಗೆ ಹೇಳ್ಬೇಕು. ನಾವೆಲ್ಲ ಬಡ ಕುಟುಂಬದಿಂದ ಬಂದವರು. ಈ ಪುಣ್ಯಾತ್ಮರು ದೇವ್ರ ಥರನೇ ಇದ್ರು, ಗಂಡ ಹೆಂಡ್ತಿ. ಊಟ ತಗೊಂಡ್ಬರ್ತಾ ಇದ್ರು, ಊಟ ಮಾಡ್ತಾ ಇದ್ರು ಗೊತ್ತಿಲ್ಲ ನನ್ಗೆ. ಅದೆಲ್ಲ ಮಧ್ಯಾಹ್ನ ಸ್ವಲ್ಪ ಹೊತ್ತು ಹೋಗ್ತಾ ಇದ್ರು ಅವರು. ಯಾಕೆ ಹೋಗ್ತಾ ಇದ್ರು? ಬಹುಶಃ ಏನಾದ್ರು ಆವಾಗ ಫೋನ್ ಇಲ್ಲ, ಮೊಬೈಲ್ ಫೋನ್ ಇಲ್ಲ, ನಮ್ಮ ಸ್ಕೂಲಲ್ಲಿ ಫೋನ್ ಇಲ್ಲ, ಬೇರೆ ಬೇರೆ ಏನೇನೋ ಸಣ್ಣ ಪುಟ್ಟ ಕೆಲಸಕ್ಕೆ ಹೋಗ್ತಾ ಇದ್ರು. ನಮ್ಗೆ ಸಣ್ಣ ರೆಸ್ಟ್ ಸಿಗ್ತಾ ಇತ್ತು. ಅದೆಷ್ಟು ಸರಿ ಊಟ ಕೊಟ್ಟಿದ್ರಿ ನನಗೆ ನೀವು. ಮೊನ್ನೆ ಮೊನ್ನೆ ತಾನೇ ಒಂದು ಸಭೆಯಲ್ಲಿ ಕುದ್ಮುಲ್ ರಂಗರಾಯರ ಬಗ್ಗೆ ಒಂದು ಸಭೆ ಮಾತಾಡ್ತಿದ್ದಾಗ ನಾನು ಹೇಳಿದ್ದೆ, ಸರ್ ಅದೆಷ್ಟೋ ಬಡವರ ಪಾಲಿಗೆ ನನ್ನ ಗುರುಗಳು ನಿಮ್ಮ ಬಗ್ಗೆ ನಾನು ಪ್ರಸ್ತಾಪ ಮಾಡಿದ್ದೆ. ಅವತ್ತು ನೀವು ನನಗೆ ಮಧ್ಯಾಹ್ನ ಊಟ ಕೊಡದೇ ಇದ್ರೆ ನನಗೆ ಬಹುಶಃ ನಾವೆಲ್ಲ ಆರೋಗ್ಯ ಓದ್ತಾ ಇದ್ವೋ ಏನೋ ಗೊತ್ತಿಲ್ಲ. ನೀವು ಕಲಿಸಿದ ಅಕ್ಷರದಿಂದ ನಾನು ಯಾವತ್ತೂ ನಿಮಗೆ ಮೋಸ ಮಾಡಲಿಲ್ಲ, ಯಾಕಂದರೆ ಅಕ್ಷರ ನನಗೆ ಆವಾಗ ಬಹಳ ದೊಡ್ಡ ಗಿಫ್ಟ್ ಆಗಿತ್ತು. ನೀವು ಹಾಕಿಕೊಟ್ಟ ಫೌಂಡೇಶನ್ ನನಗೆ ಬಹಳ ದೊಡ್ಡದು ನನ್ನ ಕುಟುಂಬಕ್ಕೆ. ನನ್ನ ಕುಟುಂಬದಲ್ಲಿ ಆವಾಗ ನನ್ನ ಮಾಮ ಬಿಟ್ಟರೆ ಬೇರೆ ಯಾರು ಹೆಣ್ಮಕ್ಳು ಓದಲಿಲ್ಲ. ಹಳ್ಳಿಯಲ್ಲೆಲ್ಲ ಹೆಣ್ಮಕ್ಳೆಲ್ಲ ಓದಿಸಲ್ಲ, ನಿಮಗೆ ಗೊತ್ತಿರಬೇಕು. ಹೆಣ್ಮಕ್ಳೇನು ಭಾಳ ದೊಡ್ಡಾಗಿ ಓದಲಿಲ್ಲ. ನನ್ನ ಸೋದರ ಮಾವ, ತಾಯಿಯ ತಮ್ಮ ಮಾತ್ರ ಏರ್ ಫೋರ್ಸ್ನಲ್ಲಿದ್ದರು. ಆಗಾಗ ಏನಾಗ್ತದೆ ಏನಾಗ್ತದೆ ಬಂದು ನೋಡ್ಕೊಂಡು ಹೋಗೋರು. ಅದು ಬಿಟ್ಟರೆ ನನಗೆ ನಮ್ಮನೇಲಿ ಯಾರೂ ಬೆಂಬಲ ಕೊಡಲಿಲ್ಲ, ನಮ್ಮ ಟೀಚರ್ಸ್ ಮಾತ್ರ. ಬಹುಶಃ ಇವ್ರು ಹೇಳ್ಕೊಟ್ಟಿದ್ದಿರಬೇಕು ನನ್ನ ತಾಯಿಗೆ, ಈ ಹುಡುಗ ನಾನು ಓದಿಸಿ ಅಂತ. ಹಾಗಾಗಿ ಮಾರ್ಗೊಲ್ಲಿ ಅನ್ನುವ ಒಂದು ಸಣ್ಣ ತೋಟ, ದುಬಾರೆ ಫಾರೆಸ್ಟ್ನ ಪಕ್ಕದಲ್ಲಿದ್ದ ತೋಟದಿಂದ ಸಿದ್ದಾಪುರಕ್ಕೆ ನನ್ನನ್ನು ಅಡ್ಮಿಟ್ ಮಾಡುವಾಗ ಸಿದ್ದಾಪುರದಲ್ಲಿ ಅಡ್ಮಿಟ್ ಆದದ್ದು ಧರ್ಮ. ಅಲ್ಲಿಂದ ನನ್ನ ಬದುಕು ಬದಲಾವಣೆ ಆಯಿತು. ಮಡಿಕೇರಿಗೆ ಬಂದೆ. ಮಡಿಕೇರಿಗೆ ಬಂದು ಅಧ್ಯಯನ ಮಾಡ್ತಾ ಹೋದೆ. ಯಾವತ್ತೂ ಕೂಡ ನಮಗೆ ದೊಡ್ಡ ಸಮಸ್ಯೆ ಇದ್ದದ್ದು ಓದಿಗೆ ಅಥವಾ ಕಲೀಲಿಕ್ಕೆ ಏನು ಸಮಸ್ಯೆ ಇರಲಿಲ್ಲ ನನಗೆ. ಅರ್ಥ ಆಗ್ತಾ ಇತ್ತು, ಹೇಳಿದ್ದು ಅರ್ಥ ಮಾಡ್ಕೊಳ್ತಾ ಇದ್ದೆ. ಕ್ಲಾಸ್ನಲ್ಲಿ ಸ್ವಲ್ಪ ಹೆಚ್ಚು ಬೇರೆಲ್ಲ ವಿದ್ಯಾರ್ಥಿಗಳಿಗಿಂತಲೂ ಸ್ವಲ್ಪ ಓದಲಿಕ್ಕೆ ಆಸಕ್ತಿ ಪಡ್ತಾ ಇದ್ದೆ. ಬೇರೆ ಬೇರೆ ದಾರಿ ಇರಲಿಲ್ಲ ನಮಗೆ, ಬಡವರಿಗೆ ಇಲ್ಲಿದೆ ಬೇರೆ ದಾರಿ, ಹಾಗಾಗಿ ಅದನ್ನೆಲ್ಲ ಮಾಡ್ತಾ ಇದ್ದೆ. ಟೀಚರ್ ಆಗಬೇಕು ಅಂತ ಯಾವತ್ತೂ ನನಗೆ ನೆನೆಸ್ಕೊಂಡಿರ್ಲಿಲ್ಲ. ಆ ನಡುವೆ ನನಗೆ ಸ್ವಲ್ಪ ಇಂಗ್ಲೀಷ್ ಕಲಿಬೇಕು ಅಂತ ಆಸೆನೂ ಆಯಿತು ನನಗೆ. ಆವಾಗಲೇ ತುಂಬ ಸ್ಟೈಲಿಶ್ ಆಗಿದ್ರು ನನ್ನ ಮೇಡಮ್. ನಮ್ಮನ್ನೆಲ್ಲ ಯಾರ್ಯಾರೋ ಏನೇನೋ ನಮಗೆ ಬಡವ್ರನ್ನಲ್ಲಿ ಯಾರು ಕೇರೆ ಮಾಡೋದಿಲ್ಲ, ನಿಮಗೆ ಗೊತ್ತಿರಬೇಕು, ಯಾರು ಕೇರೆ ಮಾಡೋದಿಲ್ಲ. ಇಲ್ಲೊಬ್ರು ಮೇಡಮ್ ಆಸಕ್ತಿ ತೋರಿಸ್ತಾ ಇದ್ರು, ಬಾರೋ ಇಲ್ಲಿ. ಒಂದು ದಿವಸನೂ ನಮ್ಗೆ ಕನ್ನಡದಲ್ಲಿ ಮಾತಾಡ್ತಿದ್ದಿಲ್ಲ, ಇಂಗ್ಲೀಷ್ನಲ್ಲಿ ಮಾತಾಡ್ತಿದ್ರು. ಗೊತ್ತಾಗಬೇಕಲ್ಲ ನಮ್ಗೆ ಏನು ಮಾತಾಡ್ತಿದ್ದಾರೆ ಅಂತ, ಅಷ್ಟಾದ್ರೂ ಅರ್ಥ ಆಗ್ಬೇಕಲ್ಲ ನನಗೆ, ಅಷ್ಟು ಅರ್ಥ ಆಗ್ತಿರ್ಲಿಲ್ಲ. ಅವ್ರನ್ನ ನೋಡಿದ ಮೇಲೆ ನನಗೆ ಇಂಗ್ಲೀಷ್ ಅಂದರೆ ಏನು ಅಂತ ಆಸೆ ಹುಟ್ಟಿತ್ತು. ಇಂಗ್ಲೀಷ್ ಓದಲಿಕ್ಕೆ ಮತ್ತು ಪ್ರಯತ್ನ ಮಾಡಲಿಕ್ಕೆ ಪ್ರತಿ ಸಾರಿ ಬರೀತಾ ಇದ್ದೆ. ಹಾಗಾಗಿ ಸ್ವಲ್ಪ ಮುದ್ದು ಮುದ್ದಾದ ಅಕ್ಷರ ಇವತ್ತೇನು ಬರೀಬೇಕು ಅಂತಿದ್ರೆ ಇದು ಈ ನನ್ನ ತಾಯಿ ರೂಪದ ಮೇಡಮ್, ಕನ್ನಡ ಮೇಡಮ್ ಆಹೈ ಬರೆಸ್ಕೊಟ್ಟವ್ರು ಅವರು. ಆವಾಗ ನಮಗೆ ಕೈಲಿ ಹಿಡಿದು ಬರೆದು ಕೊಟ್ಟವ್ರು. ಒಳ್ಳೆ ಹೊಡಿತಾ ಇದ್ರು ಈ ಮೇಷ್ಟ್ರು. ಈಗ ಮಾತ್ರ ಪಾಪದವ್ರ ಥರ ಇದ್ದಾರೆ, ಸರಿ ಹೊಡೆದಿದ್ದಾರೆ ನಮಗೆ, ಸರಿ ಹೊಡೆದಿದ್ದಾರೆ. ಮತ್ತು ಆಗ ಹತ್ರ ಮತ್ತು ಅವ್ರು ಬರೋದೇ ನಮಗೆ ಭಯ ಆಗಿತ್ತು. ಹಾಗಾಗಿ ಕೈ ಹಿಡಿದು ಬರೆಸ್ಕೊಟ್ಟಂಥ ತಾಯಿ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಇಂಗ್ಲೀಷ್ ಬರೆಸ್ಕೊಟ್ಟಂಥ ಮೇಡಮ್. ಇವತ್ತು ಏನಾದರೂ ಸಣ್ಣ ಪುಟ್ಟ ಇಂಗ್ಲೀಷ್ ಮಾತಾಡಲಿಕ್ಕೆ ನನಗೆ ಶಕ್ತಿ ಇದೆ, ಆಸಕ್ತಿ ಇದೆ ಅಂತಂದರೆ ಅದು ನನ್ನ ಎಲ್ವಿರಾ ಮೇಡಮ್ಗೆ ಸಲ್ಲುತ್ತೆ. ಇಂಗ್ಲೀಷ್ ಓದಲಿಕ್ಕೆ ನನಗೆ ಡಿಗ್ರಿಗೆ ಬಂದಾಗ, ಮಡಿಕೇರಿಗೆ ಬಂದಾಗ ಪೂವಮ್ಮ ಅಂತ ಭಾಳ ಅತ್ಯಂತ ಒಳ್ಳೆಯ ಇಂಗ್ಲೀಷ್ ಟೀಚರ್ ಒಬ್ಬರು ಸಿಕ್ಕಿದ್ರು ನನಗೆ. ಆಲ್ಮೋಸ್ಟ್ ನಿಮಗೆ ಕಾಲೇಜ್ನಲ್ಲಿ ಮೇಸ್ಟ್ರುಗಳು ಸ್ಟೂಡೆಂಟ್ಸ್ಗಳನ್ನು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ ನನಗೆ. ಬಹುಶಃ ಎಲ್ಲ ಸಂದರ್ಭದಲ್ಲಿ ದೇವರು ನನ್ನ ಜೊತೆಗಿದ್ದರು. ಹಾಗಾಗಿ ಪೂವಮ್ಮ ಅಂತ ಒಬ್ಬರು ಟೀಚರ್ ನನ್ನ ಕಾರಿಡಾರ್ನಲ್ಲಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋರು ಮತ್ತು ಕಂಫರ್ಟ್ ಮಾಡ್ತಾ ಇದ್ರು ನನಗೆ. ಮೇ ಬಿ because ಅದು ಯಾಕೆ ಅಂತ ನನಗೆ ಗೊತ್ತಿರಲಿಲ್ಲ, but she was trying to comfort me so much. Post ಗ್ರಾಜುಯೇಷನ್ಗೆ ಬಂದು ಅಡ್ಮಿಷನ್ ಆಗಿ 2-3 ದಿವಸ ಆಗುವಾಗ ನನ್ನ ಸ್ನೇಹಿತರು, ಕಾಲೇಜ್ನಲ್ಲಿದ್ದಂಥ ನನ್ನ ಸ್ನೇಹಿತರು ಗೌಳಿ ಬೀದಿ ಮಡಿಕೇರಿ ಒಂದು ಜಾಗದಲ್ಲಿರೋರು ಹೇಳಿದ್ರು, ನೀನು ಅರ್ಜೆಂಟ್ ಬಾ ಮಾರಯ್ಯ, ನಮ್ಮ ಟೀಚರು ತೀರ್ಕೊಂಡ್ಬಿಟ್ಟಿದ್ದಾರೆ ಅಂತಂದರು ಪೂವಮ್ಮ ಅವರು. ಬಹುಶಃ ನನಗೆ ಆವತ್ತು ನಮ್ಮ ಕುಟುಂಬದಲ್ಲಿ ಯಾವತ್ತೂ ನಾನು ಇರಲಿಲ್ಲ ಸರ್, ತಮಗೆ ಗೊತ್ತಿರಬೇಕು, 4ನೇ ಕ್ಲಾಸ್ ಆದಮೇಲೆ ನಾನು ಯಾವತ್ತೂ ನನ್ನ ಮನೇಲೇ ಇರಲೇ ಇಲ್ಲ. I was out of my house. ಹಾಗಾಗಿ ಮನೇಲಿ ಏನು ನಡೀತದೆ, ಸಾವು ಅಂದ್ರೆ ಏನು, ದುಃಖ ಅಂದ್ರೆ ಏನು ಅಂತ ಯಾವುದನ್ನೂ ನನಗೆ ನನ್ನ ತಂದೆ ತಾಯಿಗಳು ಹೇಳ್ಕೊಟ್ಟಿಲ್ಲ. ಬಡತನ, ಹಸಿವು ಅನ್ನೋದೊಂದು ಗೊತ್ತಿದ್ರೆ ಬಿಟ್ಟರೆ ದುಃಖ ಅನ್ನೋದು ಯಾವತ್ತು ಹೇಳ್ಕೊಟ್ಟಿಲ್ಲ, ಸಾವು ಅಂದ್ರೆ ಏನು ಅಂತ ಅನ್ಕೊಳ್ಳಿಲ್ಲ. ಪೂವಮ್ಮ ಮೇಡಮನ್ನು ನೋಡಿ ನನಗೆ ಅವತ್ತು ಬಹಳ ದುಃಖ ಆಗಿತ್ತು. ನನ್ನ ಕಣ್ಣೆದುರಿಗೆ ನನ್ನೊಬ್ಬರು ಟೀಚರು ತೀರ್ಕೊಂಡಾಗ, she committed suicide, ತೀರ್ಕೊಂಡಾಗ ನನಗೆ ಭಾಳ ದುಃಖ ಆಗಿತ್ತು, ತುಂಬ ಅನುಭವ ಆಯಿತು.
ಟೀಚರ್ಸ್ಗಳು ದೇವ್ರ ರೂಪಕ್ಕೆ ಬರೋರಿದ್ದರು. ಇನ್ನೊಬ್ಬರು ಟೀಚರ್ ಬಂದರು ನನಗೆ ಕಾವೇರಪ್ಪ ಅಂತ ನೆನೆಸ್ಕೊಳ್ತಾನೆ. ಆ ಟೀಚರನ್ನು ನಾನು ಯಾಕೆ ಇವತ್ತು ನೆನೆಸ್ಕೊಳ್ತಾನೆ ಅಂತಂದರೆ, ಪ್ರಶ್ನೆ ಕೇಳ್ತಾರೆ, ಉತ್ತರ ಕೊಟ್ಟರೆ ಸಿಕ್ಕಾಬಟ್ಟೆ ಬೈಯೋರು, ಸಿಕ್ಕಾಬಟ್ಟೆ ಬೈಯೋರು. ಅದರಿಂದ ನನಗೆ ನಮ್ಮ ಅಯ್ಯಣ್ಣ ಅನ್ನೋ ಇನ್ನೊಬ್ಬರು ಮೇಷ್ಟ್ರಿದ್ರು. ಸರ್, ನಮ್ಗೆ ಅದು ಗೊತ್ತಿಲ್ಲ ತಮಗೆ, ಸಿದ್ದಾಪುರಕ್ಕೆ ಬಂದಾಗ ಅಯ್ಯಣ್ಣ ಅಂತ, ಅವ್ರ ಮಗ ಡಾನ್ ಅಂತ ನೆನೆಸ್ಕೋತಾನೆ ಇವಾಗಲೂ. I don't know, ಪ್ರತಿ ದಿವಸ ಬೋರ್ಡ್ಗೆ ಕರೆದು ಬೋರ್ಡ್ಗೆ ಹಿಂಗೆ ಕೈ ಕೊಡಿಸಿ ಕುಂಡೆಗೆ ಹೊಡಿಯೋರು. ಇಷ್ಟೂ ಹಿಂಸೆ ಕೊಟ್ಟಿದ್ದಾರೆ ನನಗೆ ಅಂತಂದರೆ, I was only unfortunate boy in the class. ಬೇರೆಲ್ಲಲ್ಲಿ ಸಿದ್ದಾಪುರದಲ್ಲಿ ಒಳ್ಳೊಳ್ಳೆ ಮಕ್ಕಳಿದ್ರು, ಒಳ್ಳೊಳ್ಳೆ ಬಟ್ಟೆ ಹಾಕೊಂಡ್ಬರೋರು. ನಮಗೆ ಒಳಗಡೆ ಚಡ್ಡಿ, ಒಳಗಡೆ ಅಂಡರ್ವೇರು ಕೂಡ ಇರಲ್ಲ, ಮೊದಲೇ ಅರ್ಧೋಗಿರೋ ಚಡ್ಡಿ, ಆ ಚಡ್ಡಿಗೆ ಬೆತ್ತದಲ್ಲಿ ಹೊಡೆದ್ರೆ ನಿಮ್ಗೆ ಎಷ್ಟು ನೋವಾಗ್ಬಂಡು. ಇವತ್ತಿಗೂ ಗೊತ್ತಾಗ್ಲಿಲ್ಲ ನನಗೆ ಅದು ಯಾಕೆ ನನ್ನ ಮೇಷ್ಟ್ರು ನನಗೆ ಹೊಡಿತಾ ಇದ್ರು ಅಂತ ಇವತ್ತಿಗೂ ನನ್ಗೆ ಗೊತ್ತಿಲ್ಲ. ಆದರೆ ಅವರ ಮಗನನ್ನು ನೋಡುವಾಗ ಪ್ರೀತಿಯಿಂದ ಹೋಗ್ತಾನೆ. ಎಷ್ಟೋ ಸಾರಿ ಮಡಿಕೇರಿಗೆ ಹೋದಾಗ ಆ ಮೇಷ್ಟ್ರನ್ನು ನೋಡಿದ್ದೇನೆ. ಗೌಳಿ ಬೀದಿಯಲ್ಲೇ ಅವ್ರ ಮನೆ, ನ್ಯೂ ಎಕ್ಸ್ಟೆನ್ಷನ್ ಅಂತ ಅವ್ರ ಮನೆ. ನಮ್ಮ ಊರಿನಲ್ಲಿ ಗೆಸ್ಟ್ಗಳನ್ನೆಲ್ಲ ಮೀಟ್ ಮಾಡ್ಲಿಕ್ಕೆ ಹೋಗುವಾಗ ವಿತ್ ಪರ್ಮಿಷನ್ ಆಫ್ ಯುವರ್ಸ್ ಒಂದು ಸಣ್ಣ ಡ್ರಿಂಕ್ಸ್ ತಗೊಂಡು ಕೊಡೋದು ನಮ್ದೊಂದು ಕ್ರಮ. ಹಿರಿಯರೇ, ಮದಗ ಸರ್, ನಾವು ಹೊರಗಡೆ ಹೋದ್ರೆ ಗೃಹಗಳಿಗೆ ಹೋಗುವಾಗ ನಾವು ಒಂದಷ್ಟು ಊರಿನಲ್ಲೆಲ್ಲ ಟ್ರೆಡಿಷನ್ ಅದು ಕೊಡೋದು. ಅವ್ರಿಗೋಗಿ ಕೊಟ್ಟು ಬರುವಾಗ ಅವರ ವಯಸ್ಸಾದಾಗ ನಾನು ಕೇಳೋಣ ಅಂತಿದ್ದೆ, ಯಾಕೋ ನನ್ನ ಮನಸ್ಸಲ್ಲಿ ಅನಿಸ್ತಿತ್ತು ನಾನು ಕೇಳೋದು ಬೇಡ ಅಂತೇಳಿ. ಸುಮಾರು ಕಷ್ಟದಲ್ಲಿ ಬಂದಿದ್ದೇನೆ, ಜೀವನ ಮಾಡಿದ್ದೇನೆ. ಆದರೆ ನನ್ನ ಮೇಷ್ಟ್ರುಗಳು ಹಾಕಿಕೊಟ್ಟ ಕೆಲ ವಿಷಯಗಳನ್ನೆಲ್ಲ ನನ್ನ ಲೈಫ್ ಲಾಂಗ್ ಉಳಿಸ್ಕೊಂಡು ಬಂದಿದ್ದೇನೆ. ತುಂಬ ಸಂತೋಷ ಇದೆ, ನನ್ನ ವಿದ್ಯಾರ್ಥಿಗಳು ನನಗೆ ನೆನೆಸ್ಕೋತಾರೆ ಅಂತ. ಪೋಸ್ಟ್ ಗ್ರಾಜುಯೇಷನ್ಗೆ ಬಂದಾಗ ಆಲ್ಮೋಸ್ಟ್ ನಂದು ಲೈಫ್ ಕಂಪ್ಲೀಟ್ ಟ್ರಾನ್ಸ್ಫಾರ್ಮ್ ಆಯಿತು. ತಾವೆಲ್ಲ ಗೊತ್ತಿದೆ ಅಂತ ತಿಳ್ಕೊಂಡಿದ್ದೇನೆ. 92 ಜೂನ್ನಲ್ಲಿ UPSC ಎಕ್ಸಾಮ್ದು ರಿಸಲ್ಟ್ ಬಂದಾಗ ಪ್ರಿಲಿಮಿನರಿ ಎಕ್ಸಾಮ್ ಪಾಸಾಗಿತ್ತು. ನನ್ನ ಪ್ರೊಫೆಸರ್ ರಾಘವೇಂದ್ರ ರಾಯರು ಅಂತ, ನೀನು ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡ, IAS ಎಲ್ಲ ಮಾಡೋಕ್ಕೆ ಹೋಗ್ಬೇಡ, ಆಲ್ಮೋಸ್ಟ್ ನಿಂದು PhD ಹಂತದಲ್ಲಿದೆ, ನೀನು ಅದನ್ನು ಮುಗಿಸು ಮತ್ತು ನಾನು ರಿಟೈರ್ಡ್ ಆಗುವಾಗ ನಿನ್ನ ನಾನು ಡಿಪಾರ್ಟ್ಮೆಂಟಿಗೆ ಕೂರಿಸಿ ಹೋಗ್ತೀನಿ ಅಂತೇಳಿ ನಂಗೆ ಹೇಳಿದರು. ಹಾಗಾಗಿ ಪ್ರಿಲಿಮ್ಸ್ ಪಾಸ್ ಆಯಿತು IASದು. ವಾಪಸ್ ಬಂದು PhDಗೆ ಮುಗಿಸಲಿದ್ದೆ. ಆ PhD ಮುಗಿಸೋದ್ರ ಜೊತೆಗೆ ಪ್ರೀತಿಸಿದ್ದ ಹುಡುಗಿನ ಮದುವೆನೂ ಆಗ್ಬಿಟ್ಟೆ. ಹಾಗಾಗಿ ಎರಡು PhD ಏಕಕಾಲದಲ್ಲಿ ಸಿಕ್ತು ನನಗೆ. ಹಾಗಾಗಿ ಆ ಕಡೆ IAS ಬಿಟ್ಬಿಟ್ಟೆ ನಾನು. ಬಿಟ್ಟು 94ನಲ್ಲಿ PhD ಆದಾಗ, 94ನಲ್ಲಿ ಅಲ್ಲ 92ನಲ್ಲಿ ನನಗೆ ಟೆಂಪರರಿ ಅಪಾಯಿಂಟ್ಮೆಂಟ್ ಮಾಡಿದ್ರು, ಡಿಪಾರ್ಟ್ಮೆಂಟ್ ಉಳ್ಕೊಂಡೆ. ಆಮೇಲಿಂದ ನನ್ನ ಬದುಕು ನನಗೆ ಬದಲಾವಣೆ ಆಯಿತು. ನಮ್ಮ ಮನೇಲಿ ಸುಖ ಸುಪ್ಪತ್ತಿಗೆ ಇಲ್ಲದಿದ್ದರೂ ಕೂಡ ನಾನು ಮದುವೆ ಆಗೋ ತನಕವೂ ಸರ್ ಹೊಟ್ಟೆ ತುಂಬ ಊಟ ಮಾಡಲಿಕ್ಕೆ ದೇವರು ನಮಗೆ ಜಾಬಿಗೆ ಸೇರಿದ ಮೇಲೆ ನಮಗೆ ಊಟ ಸ್ವಲ್ಪ ಹೊಟ್ಟೆ ತುಂಬ ಊಟ ಅನ್ನೋದು ಅನುಭವ ಆದದ್ದು ಆವಾಗ. ಬಟ್ ಲೇಟರ್ ತುಂಬ ನನಗೆ ಅನುಕೂಲ ಆಯಿತು. ನನ್ನ ಮದುಮಗಳು ಮದುವೆ ಆಗುವ ಸಂದರ್ಭದಲ್ಲಿ ಸುಮ್ಮನೆ ಬ್ಯಾಂಕ್ ಅಕೌಂಟ್ ಲೆಕ್ಕ ಮಾಡ್ತಾ ಇದ್ವಿ, ಎಷ್ಟಿರ್ಬೋದು ನನ್ನ ಲೈಫ್ನಲ್ಲಿ. ಸುಮಾರು 30 ವರ್ಷ ಕೆಲಸ ಮಾಡಿದ್ದೇನೆ ಸರ್.
ನನ್ನ ಹೆಂಡತಿ ಇವತ್ತಿಗೂ ಕೂಡ ದೊಡ್ಡ ಮನೆಯಿಂದ ಬರ್ತಾಳೆ ಅವಳು, ಇವತ್ತಿಗೂ ಕೂಡ ನಿನ್ನ ಅಕೌಂಟ್ ಹೇಳು ಮಾರಾಯ, ಒಂದು ಎಂಥ ಲೆಕ್ಕಾಚಾರ ಕೊಡು ಅಂತ ಕೇಳ್ತಾಳೆ ಅಂತ ತಿಳ್ಕೊಂಡಿದ್ದೆ, ಕೇಳಲಿಲ್ಲ. 40,000 ರೂಪಾಯಿ ದುಡ್ಡಿತ್ತು ಸರ್ ನನ್ನ ಹತ್ರ, ನನ್ನ account. I have work for 30 years. 40,000 ರೂಪಾಯಿ ದುಡ್ಡಿತ್ತು. ಮದುವೆ ಆಗುವಾಗ ಇಲ್ಲಿ ಕೂರಿಸ್ಕೊಂಡು ಏನಾಯಿತು, ಎಲ್ಲಿಗೋಯ್ತು, ನಮ್ಮ ಅಮ್ಮನಿಗೆ ಕೊಟ್ಟಿದ್ಯಾ, ಅವ್ರಿಗೆ ಕೊಟ್ಟಿದ್ಯಾ, ಇವ್ರಿಗೆ ಕೊಟ್ಟಿದ್ಯಾ ಅಂತ ಯಾರೂ ಕೇಳಿರಲಿಲ್ಲ. ಸುಮಾರು ಕೆಲಸ ಮಾಡಿದ್ದೀನಿ ಸರ್. ನೀವು ನನಗೆ ಅನ್ನ ಹಾಕಿದ್ರಿ. 167 ಮಕ್ಕಳನ್ನು ದತ್ತು ತಗೊಂಡಿದ್ದೀನಿ ಸರ್ ನಾನು. ಪ್ರತಿ ತಿಂಗಳು ಸಂಬಳ ಆಗುವಾಗ ಆ ಮಕ್ಕಳಿಗೆ ಬೇರೆ ಬೇರೆ ರೀತಿಯಲ್ಲಿ ದುಡ್ಡು ಕಳಿಸ್ಕೊಡ್ಲಿಕ್ಕೆ ಮಾಡ್ತೇನೆ. ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ನಾನು ಕೊಡೋ ನಿಮ್ಮ ದೇವ್ರನ್ನ ಕೂರಿಸ್ಕೊಂಡು ಸುಳ್ಳು ಹೇಳಬಾರ್ದು. ಇವತ್ತು ನನ್ನ ಅಮ್ಮ ಅಪ್ಪ ಅಮ್ಮ ಸಣ್ಣ ನಮ್ಮ ಹಳ್ಳಿ ಮನೇಲೇ ಬದುಕ್ತಾರೆ. ಅವ್ರು ಬೇಡ, ನೀನೇನು ನಮ್ಗೆ ಮಾಡಬೇಡ ಅಂತಂದಿದ್ರು. ಅದ್ರ ಬದಲು ನಿನ್ನ ಕಷ್ಟ ಬಂದಾಗ ನಿನಗೆ ಏನು ಕಷ್ಟ ಇತ್ತು ಅಂತ ಕಷ್ಟ ಬಂದರೆ ಯಾವ ವಿದ್ಯಾರ್ಥಿಗಳು ಬಂದರೂ ಕೂಡ ನೀನು ಅವ್ರನ್ನ ವಾಪಸ್ ಕಳಿಸ್ಬಾರ್ದು ಅಂತ ಹೇಳಿದರು. ಭಾಳ ಸಂತೋಷದಲ್ಲಿ ಅದನ್ನು ನಿಭಾಯಿಸಿದ್ದೇನೆ. ನಿಮ್ಮ ಗೌರವವನ್ನು ಉಳಿಸ್ಕೊಂಡಿದ್ದೇನೆ. ಯಾವತ್ತೂ ಕೂಡ ನನ್ನ ನೀವು ಕಲಿಸ್ಕೊಟ್ಟ, ನೀವು ಕೊಟ್ಟ, ನೀವೇ ತಗೊಂಡು ಬಂದ ಬುತ್ತಿಯಿಂದ ಕೊಟ್ಟ ಊಟವನ್ನು ಮಾಡಿದವನು ನಾನು. ಹಾಗಾಗಿ ಯಾರಾದರೂ ಕಷ್ಟ ಇದೆ ಅಂತ ಬಂದರೆ ಯಾವುದನ್ನು ಇಲ್ಲಿ ತನಕ ಮುಚ್ಚಿಟ್ಟಿಲ್ಲ ಸರ್. ಇದಕ್ಕೆ ಯಾಕೆ ಇದನ್ನೆಲ್ಲ ನಿಮ್ಗೆ ಹೇಳ್ತೀನಿ ಅಂತಂದರೆ, ಈ ಮಾತುಗಳಲ್ಲದೆ ನಿಮಗೆ ಕೊಡಲಿಕ್ಕೆ ನನ್ನ ಹತ್ರ ಏನೂ ಇಲ್ಲ ಸರ್, ಏನೂ ಇಲ್ಲ. ಕೆಟ್ಟ ಮಾತು ಕಲಿಬೇಡ, ಈ ಕೆಟ್ಟ ಮಾತಾಡಬೇಡ ಅಂತ ಹೇಳಿದ್ದೀರಿ, ಕದಿಬೇಡ ಅಂತ ಹೇಳಿದ್ದೀರಿ, ಮತ್ತು ಮೋಸ ಮಾಡಬೇಡ ಅಂತ ಹೇಳಿದ್ದೀರಿ. ಇವುಗಳನ್ನೆಲ್ಲ ನಾನು ನನ್ನ ಲೈಫ್ನಲ್ಲಿ ಇಟ್ಕೋತೀನಿ. ಈಗಂತೂ ನಿಮ್ಮ ಆಶೀರ್ವಾದದಿಂದ ದೇವರು ನನಗೊಂದು ದೊಡ್ಡ ಜಾಬ್ ಕೊಟ್ಟಿದ್ದಾರೆ. ಅತ್ಯಂತ ಎಲ್ಲರ ಟೀಕೆಗೆ ಒಳಗಾದರೂ ಸಹ ತೊಂದರೆ ಇಲ್ಲ, ಅತ್ಯಂತ ಪಾರದರ್ಶಕತೆಯಿಂದ ಮತ್ತು ಯಾರಿಗೂ ತೊಂದರೆ ಆಗದಾಗೆ. ಸುಮಾರು ಜನರಿಗೆ ತೊಂದರೆ ಆಗಿದೆ ನನ್ನಿಂದ. ಇವಾಗಲೇ ಬೇರೆ ಬೇರೆ ಉದ್ಯೋಗಗಳನ್ನು ತೆಗಿಬೇಕಾಗಿತ್ತು, ಆದರೆ ಅದು ಸರ್ಕಾರದ ನಿರ್ದೇಶನ. ನಿಮ್ಮ ಮುಂದೆ ಪ್ರಾಮಿಸ್ ಮಾಡ್ತಾನೆ, ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂಗೆ ವಿಶ್ವವಿದ್ಯಾನಿಲಯ ನಡೆಸ್ಕೊಂಡು ಹೋಗ್ಲಿಕ್ಕೆ ನಿಮ್ಮ ಆಶೀರ್ವಾದ ಇನ್ನೂ ಬೇಕು. ತಂದೆ ತಾಯಿಗಳ ನೆಲೆಯಲ್ಲಿ ನಿಂತು ನಂಗೆ ಆಶೀರ್ವಾದ ಮಾಡಬೇಕು. ನಮ್ಮ ಅಪ್ಪ ಇಲ್ಲ, ನಮ್ಮ ಅಮ್ಮನಿಗೆ ಏನು ಅರ್ಥ ಆಗಲ್ಲ sir. She doesn't understand university ಅಂದ್ರೆ ಏನು, ಕಾಲೇಜ್ ಅಂದ್ರೆ ಏನು. She doesn't know anything. But please bless me and I promise you that I will remain your student all the time.
Thank you so much. Thank you so much.